ಹಾಯ್ Indira Lokha YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೆಣ್ಣು ಮಕ್ಕಳೇ, ನಾವು ತುಂಬ ಎಚ್ಚರಿಕೆ ಎಚ್ಚರಿಕೆ ಎಚ್ಚರಿಕೆಯಿಂದ ಇರಬೇಕು. ಯಾಕಂತಂದರೆ ಇವಾಗ ನೋಡ್ತಾ ಇದ್ವಿ ಪ್ರಪಂಚದಲ್ಲಿ, ಲೋಕದಲ್ಲಿ, ಊರುಗಳಲ್ಲಿ, ಗಲ್ಲಿ ಗಲ್ಲಿಗೂ ರೋಡ್ ರೋಡ್ಗೂ ನಿಜವಾಗ್ಲೂ ಎಲ್ಲ ಹೆಣ್ಣು ಮಕ್ಕಳ ಮೇಲೇ ಟಾರ್ಗೆಟು, ಹೆಣ್ಮಕ್ಳಿರುವಂಥ ಮನೆಗಳಿಗೆ ಟಾರ್ಗೆಟು. ಎಲ್ಲ ಹೆಣ್ಮಕ್ಳೇ ನಿಜವಾಗ್ಲೂ ಒಂದು ವಾಕಿಂಗ್ ಹೋಗೋಕ್ಕಿಲ್ಲ, ಅಲ್ಲೇ ಎಗರ್ಸ್ಕೊಳೋದು, ಕತ್ತು ಚೈನ ಎಗರ್ಸ್ಕೊಂಡು ಹೋಗೋದು, ಅವ್ರ ಜೀವಕ್ಕೇನೋ ಅಪಾಯ ಮಾಡೋದು, ಈ ಥರ ಈ ಮಂಕಿ ಕ್ಯಾಪ್ ಹಾಕೋ ಬರೋದು, ಗಾಡಿ ಮೇಲೆ ಒಬ್ಬ ಮನುಷ್ಯ ಬರೋದು, ಅವನಿಂದೆ ಇನ್ಯಾವನ್ನೋ ಕೂರ್ಸ್ಕೊಂಬರೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಜವಾಗ್ಲೂ ನಮ್ಮ ಹೆಣ್ಮಕ್ಳು ತುಂಬಾ ಕೇರ್ಫುಲ್ ಆಗಿರಬೇಕು. ಈ ಥರದ್ದೇ ಇನ್ಸಿಡೆಂಟು ನಮ್ಮ ಪಕ್ಕದ ಊರಲ್ಲೇ ನಡೆದಿರೋಂಥ ವಿಚಾರ. ಅದಕ್ಕೆ ನಾನು ಈ ನಮ್ಮ ನಿಜವಾಗ್ಲೂ ನಮ್ಮ ಹೆಣ್ಮಕ್ಳು ತುಂಬಾ ಎಚ್ಚರಿಕೆ ಇರಬೇಕು. ಈಗ ನಿಮಗೆ ಗೊತ್ತು, ಈ ಲಗ್ನ ಪತ್ರಿಕೆ ತೊಗೊಂಬರ್ತಾರೆ ನಿಮ್ಮ ಅತ್ತೆ ಕಡೆಯವರು, ನಿಮ್ಮ ಮಾವ ಕಡೆಯವರು, ನಿಮ್ಮ ಯಜಮಾನ್ರ ಕಡೆಯವರು. ಯಾಕಂದರೆ ನಮಗೆ ಗೊತ್ತಿರಲ್ಲ, ಇವಾಗ ಏನು ನಾವೇನು ಆಚೆ ತುಂಬ ಓಡಾಡೋದು ಕಡಿಮೆ ಇರ್ತೀವಿ. ಕೆಲವೊಂದು ಸಾರಿ ನಾವು ಯಾರಂತಾನೆ ಗುರ್ತೇ ಇರಲ್ಲ ಜನಗಳಿಗೆ. ಈಗ ನಮ್ಮನೆಗೂ ಎಷ್ಟೋ ಜನ ಬರ್ತಾರೆ, ನಿಮ್ಮ ಯಜಮಾನ್ರ ಕಡೆಯವರು, ನಿಮ್ಮ ಯಜಮಾನ್ರ ಅಲ್ಲೆಲ್ಲ ಕೆಲಸ ಇದ್ರಲ್ಲ, ಇಲ್ಲೆಲ್ಲ ಕೆಲಸ ಇದ್ರಲ್ಲ, ಅವರು ಪತ್ರಿಕೆ ತೊಗೊಂಬಂತಿದೀವಿ, ನಮ್ಮನೆಗೆ ಬರ್ತಾರೆ. ಅವಾಗ ನಾನೇನು ಮಾಡೋದು? ಅವಾಗ ಒಳಗಡೆ ಕರ್ಕೊಬರೋದಾ ಬಿಡೋದಾ? ನಾನು ನಿಜವಾಗ್ಲೂ ಇಷ್ಟು ದಿವಸ ಅಯ್ಯೋ ಬನ್ನಿ ಅಣ್ಣ ಒಳಗಡೆ ಬನ್ನಿ ಪತ್ರಿಕೆ ಕೊಡಿ ಅಂತೇಳಿ ನಿಜವಾಗ್ಲೂ ತೊಗೊಳ್ತಾ ಇದ್ದೆ. ಇವಾಗೆಲ್ಲ ಈ ಥರ ಇನ್ಸಿಡೆಂಟ್ ನಡೆದ ಮೇಲೆ ನನಗೂ ನಿಜವಾಗ್ಲೂ ಹೆದರಿಕೆ ಆಗಿದೆ. ಹೌದಾ, ಯಾರೋ ಈ ಥರ ಕೇಳ್ಕೊಂಬರ್ತಾರಲ್ಲ, ನಾನು ಏನು ಮಾಡೋದು, ಒಳಗಡೆ ಆಚೆನೆ ಅಟ್ಲೀಸ್ಟ್ ತೊಗೊಂಡ್ಬಿಡೋಣ ಅಂತ ನಿರ್ಧಾರಕ್ಕೆ ನಿಜವಾಗ್ಲೂ ನಾನು ಕೂಡ ಇವಾಗ ಬಂದಿದ್ದೀನಿ. ಯಾಕೆ ಅಂತಂದರೆ ಗೊತ್ತಿಲ್ಲ, ಜೀವ ಬೆದರಿಕೆ, ಜೀವ ಬೆದರಿಕೆ, ಕಟ್ಟಾಕೋದು, ಈ ಥರ ಮಾಡೋದು, ಬಟ್ಟೆ ಬಾಯಿಗಳಿಗೆ ಬಟ್ಟೆಗಳು ತುರ್ಕೋದು, ನಡಿ ನಿಮ್ಮ ಬೀರುವಾಗಲೇನಿದೆ ತೋರಿಸೋದು, ಎತ್ಕೊಳ್ತೀವಿ ಹೋಗ್ತೀವಿ ಅಂತೇಳಿ ಮೊನ್ನೆ ಒಂದು ಮಹಿಳೆನೇ ಈ ಥರ ನಮ್ಮ ಪಕ್ಕದೂರಲ್ಲಿ ಲಗ್ನ ಪತ್ರಿಕೆ ಕೊಡೋ ಅಂತ ಹೋಗಿ, ನೀರು ಕೊಡೋ ಅಂತ ಹೋಗಿ ಈ ಥರ ಎಲ್ಲ ಕೇಳ್ಕೊಂಡು ಹೋಗಿ ಆ ಯಮ್ಮಗೆ ಪಾಪ ಆ ಯಮ್ಮ ಇನ್ನೇನು ನೀರು ತೊಗೊಂಬರ್ಬೇಕು ಅಂತ ಒಳಗೋಗೋಷ್ಟೊತ್ತಿಗೆ ಯಾರೋ ಇಬ್ರು ಗಂಡು ಮಕ್ಳು ಬಂದು ಬಟ್ಟೆ ತುರ್ಕಿ ಆ ಚೇರ್ಗೆ ಕಟ್ಟಾಕಿ, ನಡಿ ನಿನ್ನ ಬೀರುವಲ್ಲಿ ಏನೇನಿದೆ ತೋರಿಸು ಅಂತೇಳಿ ಪಾಪ ಕಟ್ಟಾಕಿ ಇದು ಇರೋದು ಬರೋದನ್ನೆಲ್ಲ ದೋಚ್ಕೊಂಡೋದ್ರು. ಪಾಪ ಆ ಯಮ್ಮ ಆ ಕಟ್ಟಾಕಿರೋ ಚೇರನ್ನೇ ಎಳ್ಕೊಂಬಂದು ಬಂದು ಬಂದು ಪಾಪ ಫೋನ್ ತೊಗೊಂಡು ಯಾರೋ ಫ್ರೆಂಡಿಗೆ ಫೋನ್ ಮಾಡಿದ್ರಂತೆ. ಯಾಕೆ ಈ ಯಮ್ಮ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾ ಇಲ್ಲ, ಬಾಯಿ ಬರ್ತಾ ಇಲ್ಲ, ಯಾಕೆ ಯಾಕೆ ಅಂತ ಡೌಟ್ ಬಂದು ಪಾಪ ಅವರು ಬಂದು ಬಿಡಿಸಿ ಎಲ್ಲ ಪೊಲೀಸ್ ಅದೆಲ್ಲ ಎಲ್ಲ ಟಿ ವಿಗಳಲ್ಲಿ ಎಲ್ಲನೂ ಬಂದಿದೆ. ಅದಕ್ಕೆ ನಾನು ಈ ವಿಚಾರ ಎಲ್ಲ ಹೆಣ್ಮಕ್ಳಿಗೂ ಇದಕ್ಕೆ ಸ್ವಲ್ಪ ಕೇರ್ಫುಲ್ ಆಗಿರೋಣ ಅನ್ನೋದಕ್ಕೋಸ್ಕರ ನಾನು ಈ ವಿಚಾರನ ನಿಮ್ಮ ಮುಂದೆ ತಂದಿದ್ದೀನಿ. ನಾನು ಎಚ್ಚರಿಕೆ ಇರಬೇಕು, ನೀವು ಎಚ್ಚರಿಕೆ ಇರಬೇಕು, ಎಲ್ಲ ಹೆಣ್ಮಕ್ಳು ಕೂಡ ನಿಜವಾಗ್ಲೂ ಎಚ್ಚರಿಕೆ ಇರಬೇಕು. ಇನ್ನೊಂದು, ನಮ್ಮ ಮನೆಗಳಲ್ಲಿ ಯಾರಾದರೂ ಇವಾಗ ಇರೋದು ಬೇರೆ, ನಾವು ಒಂಟೊಂಟಿಗಳೇ, ಯಾವುದು ಜಾಯಿಂಟ್ ಫ್ಯಾಮಿಲಿಗಳು ಬೇರೆ ಇಲ್ಲ ರೀ. ಎಲ್ಲ ಇವಾಗ ಮ ಯಜಮಾನ್ರು ಕೆಲ್ಸಕ್ಕೆ ಹೋಗೋದು, ಮಕ್ಕಳುಗಳು ಓದಕ್ಕೆ ಹೋಗೋದು, ಇಲ್ಲ ಏನೋ ಒಂದು ಕೆಲಸದ ಮೇಲೆ ಹೋಗೋದು, ಎಲ್ಲ ನಾವು ಈ ಒಂಟಿ ಗೂಬೆಗಳ ಥರ ಕುತ್ಕೊಂಡಿದ್ದೀವಲ್ವ. ನಮ್ಮ ಮನೆಗಳಲ್ಲಿ ಯಾರೋ ಒಬ್ಬರು ವಯಸ್ಸಾದವರು, ಅಜ್ಜ ಅಜ್ಜಿನೋ ಯಾರೋ ಒಬ್ಬರು, ಇಲ್ಲ ಚಿಕ್ಕಪ್ಪ ದೊಡ್ಡಪ್ಪ ಯಾರೋ ಒಂದು ಜಾಯಿಂಟ್ ಫ್ಯಾಮಿಲಿ ಇದ್ದರೆ ಇಷ್ಟೆಲ್ಲ ಸಮಸ್ಯೆ ಇರಲ್ಲ. ಯಾವಾಗ ಈ ಒಂಟಿ ಫ್ಯಾಮಿಲಿಗಳು, ಒಂಟಿ ಜನಗಳು ಇಲ್ಲಿ ಕುತ್ಕೊಂಡಿದ್ದೀವೋ ನಿಜವಾಗ್ಲೂ ಎಲ್ಲ ಟಾರ್ಗೆಟ್ ಆಗ್ತಾ ಇರೋದು ಒಂಟಿ ಮನೆಗಳು, ಆ ಒಂಟಿ ಮಹಿಳೆಯರು ಇದ್ದೇ. ನೀವು ಬೇಕಾದರೆ ನೋಡಿ, ಪ್ರತಿದಿನ ಎಲ್ಲೋ ಒಂದು ಮನೆಯಲ್ಲಿ, ಎಲ್ ಒಂದು ಮನೆ ಅಲ್ಲ ಎಷ್ಟೋ ಮನೆಗಳಿರುತ್ತೆ. ನಮ್ಮ ನಮ್ಮ ತಿಳುವಳಿಕೆಗೆ ಬರುವಂಥದ್ದು ನಮ್ಮ ಹತ್ರ ಯಾವುದಾದ್ರೂ ಸುತ್ತಮುತ್ತ ನಡೆದಿದ್ರೆ ಮಾತ್ರ ಈ ಥರ ಬರುತ್ತೆ. ದಯವಿಟ್ಟು ಹೆಣ್ಮಕ್ಳು, ನಾವು ಒಬ್ಬೊಬ್ಬರೇ ಮನೇಲಿರ್ತೀವಿ, ಏನೋ ಒಂದು ರಿಪೇರಿ ಕರ್ತೀವಿ, ಒಂದು ಇವಾಗೆಲ್ಲ ಫಿಲ್ಟರ್ಗಳಿರ್ಬೋದು, ಒಂದು ಪೈಪ್ಲೈನ್, ಒಂದು ಪ್ಲಂಬರ್ ಇರ್ಬೋದು, ಒಂದು ಇವಾಗೆಲ್ಲ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ತಾರೆ ಮನೆ ಕ್ಲೀನ್ ಮಾಡೋಕ್ಕೆ. ನೀವು ದಯವಿಟ್ಟು ಈ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ನೀವು ಕರಿತೀರಲ್ವ ಈ ಆನ್ಲೈನಲ್ಲಿ, ನಿಜವಾಗ್ಲೂ ಅವರೆಲ್ಲ ಇಡೀ ಮನೆಯೇ ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ. ಈ ಅರ್ಬನ್ ಕ್ಲೀನರ್ಸು ಏನೇನೋ ಇವಾಗ ಬಂದಿದೆಯಲ್ಲ, ನಿಜವಾಗ್ಲೂ ಈ ಅರ್ಬನ್ ಕ್ಲೀನರ್ಸು ಇವೆಲ್ಲ ಕಾರಣ ನಾವೇ ಒಂದೊಂದು ಸಾರಿ ಅನ್ಸ್ಬಿಡ್ತೇವೆ. ಯಾಕಂದರೆ ನಮ್ಗೆ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ, ಎಲ್ಲಾರನ್ನೂ ಕರೆಸ್ತೀವಿ, ಮಾಡಿಸ್ತೀವಿ. ಅವ್ರು ಪ್ರತಿಯೊಂದು ಜಾಗದಲ್ಲೂ ಮೂಲೆ ಮೂಲೆ ಇಂಚು ಇಂಚು ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವ್ರು ನೋಡ್ಕೊಂಡು ಹೋಗಲ್ವಾ? ನಿಜವಾಗ್ಲೂ ನನಗೆ ಈ ಥಾಟ್ ಬಂತು, ಇವಾಗೆಲ್ಲ ಈ ಥರ ಅರ್ಬನ್ ಕ್ಲೀನರು, ಆ ಕ್ಲೀನರ್, ಈ ಕ್ಲೀನರ್ ಅಂತ ಕರ್ಕೊಂಬರ್ತಾರೆ. ಅವ್ರು ಇಡೀ ಮನೇನೆ ಜನ್ಮ ಜಾಲಾಡಿ ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ. ಅವರು ಈ ಥರ ಯಾಕೆ ಗಮನಿಸ್ಕೊಂಡು ಹೋಗಿರಲ್ಲ, ಇನ್ನೊಬ್ಬರನ್ನ ಯಾರನ್ನೋ ಬಿಡ್ಬೋದು ಅಂತ ನಾವು ಯಾಕೆ ಇದನ್ನು ಯೋಚನೆ ಮಾಡಲ್ಲ? ದಿ ದಯವಿಟ್ಟು ಯಾರೇ ಈ ಥರ ಪ್ಲಂಬರ್ ಆಗಿರ್ಬೋದು, ಇಲ್ಲ ಫಿಲ್ಟರ್ ಕ್ಲೀನ್ ಮಾಡೋಕ್ಕಿರ್ಬೋದು, ಒಂದು ಏನೋ ಸೋಲಾರ್ಗಳು ಎಲ್ಲ ನಮ್ಮ ಅವಶ್ಯಕತೆಗೆ ಬೇಡದಿದ್ದೆಲ್ಲ ತಂದು ಮನೆಗಳು ತುಂಬಿಕೊಂಡಿದ್ದೀವಿ. ಇದನ್ನೆಲ್ಲ ಮಾಡಿಸ್ಬೇಕಾದ್ರೆ ಏನೋ ಒಂದು ರಿಪೇರಿ ಆಗುತ್ತೆ, ಒಂದು ಫ್ರಿಡ್ಜ್ ಆಗಿರ್ಬೋದು, ಒಂದು ಗ್ಯಾಸ್ ಸ್ಟವ್ ಆಗಿರ್ಬೋದು, ಎಲ್ಲ ಎಲ್ಲ ನಮ್ಮ ಅವಶ್ಯಕತೆಗಳು. ಈ ಟಿ ವಿ ಏನೇ ಆಗಿರ್ಬೋದು, ಇವೆಲ್ಲ ನಮ್ಮ ಅವಶ್ಯಕತೆಗಳಲ್ವಾ? ಈ ಅವಶ್ಯಕತೆಗಳು ನಮಗೆ ಈ ಬೇಕು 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 ಅಂತೇಳಿ ಎಲ್ಲ ನಾನು ಮೊನ್ನೆ ವಿಚಾರದಲ್ಲೂ ಕೂಡ ಇದನ್ನೇ ಮಾತಾಡಿದೆ, ಬೇಕು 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 ಅಂತೇಳಿ ಎಲ್ಲ ನಾವು ಬೇಕು ಬೋಗಳಾಗ್ಬಿಟ್ಟಿದ್ದೀವಿ. ಹಾಗಾಗಿ ಬೇಡಿಕೆಗಳು ಮಿತಿನೇ ಇಲ್ಲ, ಆ ಥರ ಮನೆಗಳಲ್ಲಿ ತುಂಬಿಕೊಂಡಿದ್ದೀವಿ. ಈ ಥರ ರಿಪೇರಿಗಳಿಗೆ ಅಂತ ಕರೆಯೋವಾಗ ಯಾರನ್ನ ಕರಿತೀವಿ, ಯಾವ ಥರ ಕರಿತೀವಿ, ಮನೆಯಲ್ಲಿ ಜನ ಇದ್ದವಾಗ ಕರಿಬೇಕಾ, ರಿಪೇರಿ ಮಾಡಿಸ್ಕೊಳ್ಬೇಕಾ ಅನ್ನೋದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಂಡು ಅದನ್ನು ರಿಪೇರಿಗೆ ಕರೆದು ಮಾಡಿಸ್ಕೊಳ್ಳಿ. ದಯವಿಟ್ಟು ನೀವು ಒಬ್ಬೊಬ್ಬರೇ ಇದ್ದಾಗ ಯಾರನ್ನೂ ಕರಿಬೇಡಿ. ಆವತ್ತೊಂದು ದಿನ ರಿಪೇರಿ ಆಗಿಲ್ಲ ಅಂತಂದ್ರೂ ಏನು ತೊಂದರೆ ಆಗಲ್ಲ. ಜೀವಕ್ಕಿಂತ ಇದು ಮುಖ್ಯನಾ? ಆ ಮನೆಯಲ್ಲಿ ಯಾರಾದರೂ ಇದ್ದಾಗ, ಗಂಡು ಮಕ್ಳಿದ್ದಾಗ ಇಲ್ಲ ಮಕ್ಳುಗಳಿದ್ದಾಗ ಆ ಟೈಮಲ್ಲಿ ನೋಡಿ ಕರೆದು ಅದನ್ನು ರಿಪೇರಿಗಳು ಮಾಡಿಸ್ಕೊಳ್ಳಿ. ಇನ್ನೊಂದು ರಿಪೇರಿಗೆ ನೀವು ಮಾಡಿಸ್ಕೊಂಡಿರ್ತೀರಾ, ನಿಮಗೆ ಗೊತ್ತಿರೋರು ಯಾರಾದರೂ ಬಂದರೂ ಕೂಡ ಇನ್ನೊಂದು ಸಾರಿ ನಮ್ಗೆ ಕೆಲವರು ಗೊತ್ತಿರ್ತಾರೆ. ಈಗ ನಾನು ಅಷ್ಟೇ ಯಾರೊಬ್ರು ಬ ಪ್ಲಂಬರ್ ಗೊತ್ತಿದ್ದಾರೆ ಅಂತ ಅವ್ರನ್ನ ಕರೆಸ್ತೀನಿ, ಮಾಡಿಸ್ತೀನಿ. ಅಟ್ ಎ ಟೈಮು ಅವ್ರು ಇಲ್ಲಿ ಎಲ್ಲ ಮಾಡಿಬಿಟ್ಟು ಹತ್ತಿರ ಬಂದು ನಿಂತ್ಕೊಳೋವಾಗ ನೀವು ಕಾಸು ತೊಗೊಂಡು ಬೀರುಗಳ್ಗೆ ಹೋಗ್ಬೇಡ್ರಿ. ದಯವಿಟ್ಟು ಎಲ್ಲೋ ಒಂದಷ್ಟು ಕಾಸನ್ನು ಬಳಕೆ ಬಳಕೆ ಮಾಡೋಂಥ ಕಾಸನ್ನು ಒಂದು ಹತ್ರ ಇಟ್ಕೊಳ್ಳಿ. ಅದನ್ನು ಅವರು ಅಕ್ಕ ಆಯಿತು ರಿಪೇರಿ ಅಂತೇಳಿ ಆಯಿತು ಅಂತ ಓಡೋದವಾಗ ಬೀರು ಲಾಕರ್ಗಳು ತೆಗಿಯೋದೆಲ್ಲ ದಯವಿಟ್ಟು ಮಾಡಬೇಡಿ. ಎಲ್ಲೋ ಒಂದು ಸ್ವಲ್ಪ ಬಳಕೆಗೆ ಅಂತ ದಿನನಿತ್ಯ ಪ್ರತಿನಿತ್ಯ ಏನೋ ಒಂದು ಉಪ್ಪು ಖಾರ ತರೋದಕ್ಕೆ ಒಂದು ಬಳಕೆಗೆ ಅಂತ ದುಡ್ಡು ಇಟ್ಕೊಂಡಿರ್ತೀವಿ, ಅಂಥ ಜಾಗದಲ್ಲಿ ಹಣ ಇಟ್ಕೊಳ್ಳಿ. ಆಯಿತು ಅಕ್ಕ ರಿಪೇರಿ ಅಂತಂದಾಗ ಅದನ್ನು ತೊಗೊಂಡೋಗಿ ಅವ್ರ ಕೈಯಲ್ಲಿ ಕೊಟ್ಟು ಅವ್ರ ಹಿಂದೆನೇ ಇರಿ, ನೀವು ಅವ್ರನ್ನ ಬಿಟ್ಟು ಎಲ್ಲೂ ಹೋಗ್ಬಿಡಿ, ಅವ್ರ ಹಿಂದಿಂದನೇ ಇದ್ದು ಬೇಕಾದರೆ ಮಾಡಿಸ್ಕೊಂಡು ಅವ್ರ ಕೈಯಲ್ಲಿ ಆ ಹಣವನ್ನು ಕೊಟ್ಟು ಅವರನ್ನು ಕಳಿಸಿ. ಈ ಥರದ್ದೆಲ್ಲೋ ಇದೆ ನಿಜವಾಗ್ಲೂ. ಆಚೆ ಹೊರಗಡೆ ಹೋದಾಗ ಒಬ್ಬೊಬ್ಬರೇ ಓಡಾಡೋದು, ಈ ವಾಕಿಂಗ್ ಈ ವಾಕಿಂಗ್ ಹೋಗುವಂಥ ಹೆಣ್ಮಕ್ಳು ಬೇರೆ ತುಂಬಾ ಟಾರ್ಗೆಟ್ ಆಗ್ತಾರೆ. ಈ ಥರದ್ದೆಲ್ಲ ತುಂಬಾ ವಿಚಾರಗಳಿದೆ. ದಯವಿಟ್ಟು ಗೊತ್ತಿಲ್ಲದೆ ಇರೋರು ಈ ಅಕ್ಕ ನೀರು ಕೊಡಿ ಅಂತ ಅನ್ನೋದು, ಆ ಅಕ್ಕ ಯಾರೋ ಬಸವ ಹಿಡ್ಕೊಂಬರೋದು, ಈ ಬ ಈ ಕೋಲೆ ಬಸವರು ಬರ್ತಾರೆ. ಯಾರು ಇವ್ರು ಒಳ್ಳೆಯವರ ಕೆಟ್ಟವರ ಯಾರನ್ನೂ ಕಂಡುಹಿಡಿಯೋ ಪರಿಸ್ಥಿತಿಯಲ್ಲಿ ನಾವು ದಯವಿಟ್ಟು ಇಲ್ಲ. ಇವಾಗ ಎಲ್ಲರಿಗೂ ಕೂಡ, ಎಲ್ಲ ಹೆಣ್ಮಕ್ಳಿಗೂ ಕೂಡ ನಿಜವಾಗ್ಲೂ ಇದು ಎಚ್ಚರಿಕೆ ಗಂಟೆನೇ. ನಾವು ತುಂಬಾ ಕೇರ್ಫುಲ್ ಆಗಿರಬೇಕು ಅಂತ ನಿಜವಾಗ್ಲೂ ಎಲ್ಲ ನೋಡ್ತಾ ಇದ್ದರೆ ಯಾಕಪ್ಪ ಈ ಮಟ್ಟಕ್ಕೆ ಬಂದಿದೆ ಈ ಪ್ರಪಂಚ, ಈ ಜನ ಯಾಕೆ ಈ ಥರ ದುಡ್ಡು ತಿನ್ಲಾರ್ದಿರ ಈ ಥರ ಮೋಸ ಯಾಕೆ? ನಿಜವಾಗ್ಲೂ ಅಪ್ಪ ನಾವು ಹೊರಗಡೆ ಹೋಗ್ಬಿಟ್ರೆ ನಿಜವಾಗ್ಲೂ ಎಷ್ಟೋ ಹೆದರಿಕೆ ಆಗುತ್ತೆ. ಇನ್ನೇನು ಹೋಗ್ಬೇಕಾದ್ರೆ ಅಲ್ಲೇ ಕಟ್ ಪ್ಯಾಕೆಟ್ ಮಾಡೋದು, ಯಾರನ್ನೂ ಕಂಡುಹಿಡಿಯೋಕ್ಕಾಗಲ್ಲ, ಇವ್ನು ಕಳ್ಳನ ಅಂತ ಕಂಡುಹಿಡಿಯೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿರ್ತಾರೆ, ಅಷ್ಟು ನಯ ನಾಜೂಕವಾಗಿರ್ತಾರೆ. ಅಂಥವರೇ ಕಳ್ಮುಂಡೆ ಮಕ್ಕಳು. ಯಾರನ್ನ ಕಂಡುಹಿಡಿಯೋದು ನಾವು ಅಲ್ವಾ? ಈ ಥರ ಪರಿಸ್ಥಿತಿಗೆ ನಾವು ನಿಂತಿದ್ದೀವಿ. ಯಾರೇ ಬಂದರೂ ಕೂಡ ದಯವಿಟ್ಟು ಅಕ್ಕಪಕ್ಕ ಯಾರು ಬಂದಿದ್ದಾರೆ, ಏನು ಯಾವ ಥರ ಎಲ್ಲಿಂದ ಬಂದಿರೋ ವಿಚಾರಿಸಿ. ಏನೂ ತೊಂದರೆ ಏನಿಲ್ಲ. ಬಾಯಿ ಬಿಟ್ಟು ಕೇಳಿಬಿಟ್ರೆ ಏನು ನಾವೇನು ಆಯಿತು ನಾವು ಬಾಯಿ ಬಿಟ್ಟು ಕೇಳಿಬಿಟ್ಟಿದ್ದೀವಿ, ನೀವು ಯಾಕೆ ಕೇಳಿದ್ರಿ ಅಂತ ನಾವು ಕೆಟ್ಟವರಾದರೂ ಪರವಾಗಿಲ್ಲ, ನಾವು ಜೀವನ ನಮ್ಮ ಬದುಕು ಉಳಿಸ್ಕೊಳ್ಳೋಕ್ಕೆ, ನಾವು ಬದುಕೊಳ್ಳೋಕ್ಕೆ, ನಮ್ಮ ಜೀವ ಉಳಿಸ್ಕೊಳ್ಳೋಕ್ಕೆ ಕೇಳಿದ್ರು ಏನೂ ತೊಂದರೆ ಇಲ್ಲ. ಯಾರೇನು ಅಂದ್ಕೊಂಡ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಹೆಣ್ಣುಮಕ್ಳು ಈ ಥರ ವಿಚಾರ ತುಂಬ ತಿಳ್ಕೊಳ್ಳೋವಂತಿದೆ. ನನಗೆ ಗೊತ್ತಿರೋವಂಥ ವಿಚಾರನ ನಿಮಗೆ ಶೇರ್ ಮಾಡಿದ್ದೀನಿ. ದಯವಿಟ್ಟು ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ. ನಾನು ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you. Video ನೋಡಿದ ಮೇಲೆ ನಿಮಗೇನು ಅನಿಸುತ್ತೋ ಈ ಎಚ್ಚರಿಕೆ ಎಚ್ಚರಿಕೆ ಅನ್ನೋದನ್ನು ನಾನು ಇಷ್ಟು ಮಾತಾಡಿದ್ದೀನಿ. ಈ ಮಾತುಗಳ ಮೇಲೆ ನಿಮಗಿನ್ನ ಏನಾದರೂ ಇದಕ್ಕಿಂತ ಏನಾದರೂ ವಿಚಾರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ಮಾತಾಡಿ. ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ವಿಡಿಯೋಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.